ಕಲಿಸಿದ ಹನುಮ. ತಾರಾಮ ಸುತ್ತಲಿನ ಹತ್ತಾರು ಹಳ್ಳಿಗಳಲ್ಲಿದ್ದ ಒಂಬತ್ತು ಏಕೈಕ ಅಕ್ಕಿ ವ್ಯಾಪಾರಿಯಾಗಿದ್ದ. ಅವನು ಪೇಟೆಯ ಮಾರಕಟ್ಟೆಯಿಂದ ಅಕ್ಕಿ ತಂದು, ತನ್ನ ಕುದುರೆ ಬಂಡಿಯಲ್ಲಿ ಹಾಕಿಕೊಂಡು ಪ್ರತಿದಿನವೂ ಒಂದೊಂದು ಹಳ್ಳಿಗೆ ತೆರಳಿ ಒಂದಷ್ಟು ಲಾಭದ ಹಣಕ್ಕೆ ಅಕ್ಕಿಯನ್ನು ಮಾರಿ ಬರುತ್ತಿದ್ದ. ಹಲವು ವರ್ಷಗಳವರೆಗೂ ಹೀಗೆ ವ್ಯಾಪಾರ ಮಾಡುತ್ತಾ ಧನಿಕನೂ ಆದ. ದಿನಕಳೆದಂತೆ ಅವನಲ್ಲಿ ದುರಾಸೆ ಮೂಡತೊಡಗಿತು. ತಾನೂ ಇತರರಂತೆ ಬೇಗನೆ ಕೋಟ್ಯಧೀಶ್ವರ ಆಗಬೇಕೆಂಬುದು ಅವನ ದುರಾಸೆ. ಹೀಗೆ ಅಕ್ಕಿ ಮಾರುತ್ತಾ ಕುಳಿತರೆ ಈ ಜನ್ಮದಲ್ಲಿ ತನ್ನ ಗುರಿ ಈಡೇರಿಸಿಕೊಳ್ಳುವುದು ಅಸಾಧ್ಯವೆಂದರಿತ ಸೀತಾರಾಮ, ಕಲಬೆರಕೆ ಅಕ್ಕಿ ಮಾರಾಟ ಮಾಡಲು ಪ್ರಾರಂಭಿಸಿದನು. ಪೇಟೆಯಿಂದ ಕಡಿಮೆ ಬೆಲೆಯ ಅಕ್ಕಿ ತಂದು ಅದನ್ನು ತನ್ನಲ್ಲಿದ್ದ ಉತ್ತಮ ಗುಣಮಟ್ಟದ ಅಕ್ಕಿಯೊಂದಿಗೆ ಬೆರೆಸಿ ಹೆಚ್ಚು ಹಣಕ್ಕೆ ಮಾರತೊಡಗಿದನು. ಇದರಿಂದಾಗಿ ಅವನು ಸಾಕಷ್ಟು ಲಾಭವನ್ನೂ ಗಳಿಸತೊಡಗಿದ. ದಿನಕಳೆದಂತೆ ತನ್ನ ಕಲಬೆರಕೆಯ ಬಗ್ಗೆಯಾರೊಬ್ಬರೂ ಚಕಾರ ಎತ್ತದ್ದರಿಂದಾಗಿ ಉತ್ತೇಜನಗೊಂಡ ಸೀತಾರಾಮ ಅಕ್ಕಿಯೊಡನೆ ಕಲ್ಲು ಮಣ್ಣನ್ನೂ ಬೆರಕೆ ಮಾಡತೊಡಗಿದನು. ಮೊದಲೆಲ್ಲಾ ಒಳ್ಳೆಯ ಗುಣಮಟ್ಟದ ಅಕ್ಕಿಗಾಗಿ ಹೆಸರಾಗಿದ್ದ ಸೀತಾರಾಮನ ಅಕ್ಕಿಯು ಇತ್ತೀಚೆಗೆ ಕಳಪೆ ಗುಣಮಟ್ಟದಿಂದ ಕೂಡಿರುವುದು ಅಲ್ಲೊಬ್ಬ ಇಲ್ಲೊಬ್ಬ ಗ್ರಾಹಕರಿಗೆ ತಿಳಿದರೂ ಅವರು ಸತ್ಯವನ್ನು ಬಹಿರಂಗಗೊಳಿಸಲು ಹೆದರಿದರು. ಹೀಗಾಗಿ ಸೀತಾರಾಮನ ಬೆರಕೆ ವ್ಯಾಪಾರ ನಿರಂತರವಾಗಿ ನಡೆಯಿತು. ಒಮ್ಮೆ ಅವನು ವ್ಯಾಪಾರ ಮಾಡುತ್ತಿದ್ದ ಗ್ರಾಮವೊಂದರ ಹನುಮ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮವಿದ್ದುದರಿಂದ ಗ್ರಾಮಸ್ಥರು ಸೀತಾರಾಮನನ್ನು ಕೇಳಿ ಅವನಿಂದ ಸುಮಾರು 10 ಚೀಲಗಳಷ್ಟು ಅಕ್ಕಿಯನ್ನು ದೇವರ ಪ್ರಸಾದ ಸೇವೆಗೆಂದು ಪಡೆದುಕೊಂಡರು. ವಾರ್ಷಿಕೋತ್ಸವದ ದಿನದಂದು ಅದೇ ಅಕ್ಕಿಯಿಂದ ಪುಳಿಯೋಗರೆ ಸಿದ್ಧಪಡಿಸಿ ವಾರ್ಷಿಕೋತ್ಸವಕ್ಕೆ ಬಂದಿದ್ದ ಭಕ್ತರಿಗೆಲ್ಲಾ ಪ್ರಸಾದ ಹಂಚಲಾಯಿತು. ಕಲಬೆರಕೆ ಅಕ್ಕಿಯಾದ್ದರಿಂದ ಪ್ರಸಾದದಲ್ಲಿ ಭಕ್ತರಿಗೆ ಕಲ್ಲು ಮಣ್ಣಿನ ಹರಳುಗಳು ದೊರೆತು ಬಂದವರೆಲ್ಲಾ ದೇವಸ್ಥಾನದ ಕಮಿಟಿಯವರನ್ನು ಬೈದುಕೊಳ್ಳಲಾರಂಭಿಸಿದರು. ತಮ್ಮಿಂದಾದ ಅಚಾತುರ್ಯವನ್ನು ಮನ್ನಿಸಬೇಕೆಂದು ಹನುಮ ದೇವರಲ್ಲಿ ಗ್ರಾಮಸ್ಥರು ಬೇಡಿಕೊಂಡರು. ಭಕ್ತರ ಬೇಡಿಕೆಯನ್ನು ಮನ್ನಿಸಿದ ಹನುಮ ದೇವರು ಸೀತಾರಾಮನಿಗೆ ತಕ್ಕ ಬುದ್ಧಿ ಕಲಿಸಬೇಕೆಂದು ನಿರ್ಧರಿಸಿ ಮಂಗನ ರೂಪವನ್ನು ತಾಳಿ ಒಮ್ಮೆ ಅವನು ವ್ಯಾಪಾರ ಮುಗಿಸಿ ತನ್ನ ಹಣದ ಗಂಟಿನೊಂದಿಗೆ ಹೋಗುವ ಮನೆಗೆ ದಾರಿಯಲ್ಲಿ ಕಾಯುತ್ತಾ ಕುಳಿತಿತು. ಮಂಗವು ಇದ್ದ ಮರದ ಬಳಿ ಬರುತ್ತಲೇ ಸೀತಾರಾಮನಿಗೆ ಆಯಾಸವಾದಂತಾಗಿ ಸ್ವಲ್ಪ ದಣಿವಾರಿಸಿಕೊಂಡು ಹೋಗಲೆಂದು ನಿರ್ಧರಿಸಿ ಮರದಡಿ ನಿದ್ರಿಸಿದನು. ಅವನು ನಿದ್ರೆಗೆ ಜಾರುತ್ತಲೇ ಮಂಗವು ಅವನ ಹಣದ ಗಂಟನ್ನು ಹೊತ್ತೊಯ್ದಿತು. ಸೀತಾರಾಮ ಎಚ್ಚರವಾದಾಗ ಹಣದ ಗಂಟು ಇಲ್ಲದ್ದನ್ನು ಕಂಡು ಗಾಬರಿಯಾಗಿ ಸುತ್ತಲೂ ಹುಡುಕಾಡಿದ. ಮರದ ಮೇಲಿದ್ದ ಮಂಗನ ಕೈಲಿದ್ದ ಗಂಟನ್ನು ನೋಡಿ ಅದನ್ನು ಹಿಂಪಡೆಯಲು ಸಾಕಷ್ಟು ಹರಸಾಹಸ ಪಟ್ಟನು. ಮಂಗವು ಗಂಟಿನೊಂದಿಗೆ ನೇರವಾಗಿ ಹನುಮ ದೇವಸ್ಥಾನದ ಆವರಣದಲ್ಲಿರುವ ಆಳವಾದ ಬಾವಿಯ ಕಟ್ಟೆಯ ಮೇಲೆ ಕುಳಿತಿತು. ಮಂಗವು ಹಣದ ಗಂಟನ್ನು ಬಿಚ್ಚಿ ಒಂದೊಂದೇ ನಾಣ್ಯವನ್ನು ಹಿಡಿದು, "ಇದು ನಿನ್ನ ಅಕ್ಕಿಯ ಪಾಲು" ಎಂದು ಸೀತಾರಾಮನ ಕಡೆಗೂ, ಮತ್ತೊಂದು ನಾಣ್ಯವನ್ನು ತೆಗೆದು, "ಇದು ನೀನು ಬೆರಕೆ ಮಾಡಿದ ಕಲ್ಲಿನ ಪಾಲು" ಎಂದು ಬಾವಿಯೊಳಕ್ಕೂ ಹಾಕತೊಡಗಿತು. ಗಂಟಿನಲ್ಲಿದ್ದ ಹಣವೆಲ್ಲ ಖಾಲಿಯಾಗುವವರೆಗೂ ಹೀಗೇ ಮಾಡಿತು. ಗಂಟಿನಲ್ಲಿದ್ದ ಅರ್ಧ ಪಾಲಿನ ಹಣವಷ್ಟೇ ಸೀತಾರಾಮುವಿನ ಪಾಲಿಗೆ ದೊರೆಯಿತು. ಈ ಘಟನೆಯಿಂದ ಸೀತಾರಾಮುವಿಗೆ ಜ್ಞಾನೋದಯವಾಗಿ ತನ್ನ ತಪ್ಪಿನ ಅರಿವಾಯಿತು. ನ್ಯಾಯಯುತವಾಗಿ ವ್ಯಾಪಾರ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರನಾದನು.